ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಬುಡಕಟ್ಟು ಜನರ ಜೀವನ ವಿಧಾನ, ಕಾಡಿನ ಮಕ್ಕಳ ಜೀವನ ವಿಧಾನವನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಬುಡಕಟ್ಟು ಅಂದರೆ ಏನು? ಬುಡಕಟ್ಟು ಅಂದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆಸಿ ಒಂದು ನಿರ್ದಿಷ್ಟ ಭಾಷೆಯನ್ನು ಮಾತಾಡ್ತಾ ಒಬ್ಬ ಮೂಲ ಪುರುಷನನ್ನ ಅವರ ಜನಾಂಗಕ್ಕೆ ಆಯ್ಕೆ ಮಾಡಿಕೊಂಡು ಒಂದು ಆದಿ ದೈವ ಅಂತಕ್ಕಂತಹ ಒಬ್ಬ ದೇವರನ್ನ ಪೂಜೆ ಮಾಡ್ತಾ ಸರ್ವಾನುಮತದಿಂದ ಮುಖ್ಯಸ್ಥನನ್ನ ಹೊಂದಿರುವಂತಹ ಏಕಪ್ರಕಾರವಾಗಿ ನೈಸರ್ಗಿಕ ಕಾಯ್ದೆ ಕಟ್ಟಳೆಗಳನ್ನು ಅನುಸರಿಸುವಂತಹ ಹಾಗೆಯೇ ಸಮಾನವಾದ ಸಂಸ್ಕೃತಿಯನ್ನ ಆಚರಣೆ ಮಾಡ್ತಾ ಸುಸಂಘಟಿತ ಸಾಮಾಜಿಕ ವ್ಯವಸ್ಥೆಯನ್ನು ರೂಢಿಸಿಕೊಂಡಿರುವಂತಹ ಒಂದು ಸಾಮಾಜಿಕ ಗುಂಪೇನೆ ಬುಡಕಟ್ಟು. ಯಾವುದಾದ್ರೂ ಒಂದು ಸಣ್ಣ ಸ್ವತಂತ್ರ ಮತ್ತು ಅನ್ಯೋನ್ಯವಾಗಿ ಒಂದುಗೂಡುವ ಒಂದು ಜನರ ಸಮೂಹವನ್ನ ನಾವು ಬುಡಕಟ್ಟು ಅಂತ ಕರಿತೀವಿ. ರಕ್ತ ಸಂಬಂಧದ ಎಳೆಯ ಮೂಲಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳಿಂದ ಬಂಧಿತವಾಗಿರ್ತಾರೆ ಈ ಒಂದು ಬುಡಕಟ್ಟು ಜನಾಂಗ. ಸ್ನೇಹಿತರೆ, ಈ ಬುಡಕಟ್ಟು ಜನಾಂಗವನ್ನ ನಾವು ಬರೀ ಕರ್ನಾಟಕದಲ್ಲಿ ಮಾತ್ರ ಕಾಣಲ್ಲ. ಭಾರತದ ಪ್ರಮುಖ ಬುಡಕಟ್ಟು ಜನಾಂಗಗಳು ಅಂದ್ರೆ ಸೋಲಿಗ ಕರ್ನಾಟಕದ ಬುಡಕಟ್ಟು ಜನಾಂಗ ಆದ್ರೆ, ನಾವು ಮೇಘಾಲಯದಲ್ಲಿ ಗಾರೋ ಬುಡಕಟ್ಟು ಜನಾಂಗ ನೋಡಬಹುದು, ಹಿಮಾಚಲ ಪ್ರದೇಶದಲ್ಲಿ ಗಡ್ಡಿ ಬುಡ ಬುಡಕಟ್ಟು ಜನಾಂಗ, ಒರಿಸ್ಸಾ ಆಂಧ್ರ ಪ್ರದೇಶದಲ್ಲಿ ಚೆಂಚು ಬುಡಕಟ್ಟು, ಹಾಗೆ ಸಿಕ್ಕಿಂನಲ್ಲಿ ಲೆಪ್ಚಾ, ತ್ರಿಪುರಾದಲ್ಲಿ ಲುಶಾಯಿಸ್, ಮಣಿಪುರದಲ್ಲಿ ಕುಕಿ, ಹಾಗೇನೆ ಅಸ್ಸಾಂ ಮೇಘಾಲಯದಲ್ಲಿ ಖಾಸಿ ಬುಡಕಟ್ಟು ಜನಾಂಗವನ್ನ, ಮಧ್ಯಪ್ರದೇಶ ಬಿಹಾರದಲ್ಲಿ ಗೊಂಡ ಬುಡಕಟ್ಟು ಜನಾಂಗವನ್ನ, ಮನ್ಪಾ ಬುಡಕಟ್ಟು ಪ್ರದೇಶದಲ್ಲಿ ಬುಡಕಟ್ಟು ಜನಾಂಗ ಅರುಣಾಚಲ ಪ್ರದೇಶದಲ್ಲಿ ನೋಡ್ಬೋದು. ಹೀಗೆ ನಾವು ಭಾರತದ ಆ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಬುಡಕಟ್ಟು ಜನಾಂಗವನ್ನ ಕಾಣಬಹುದು. ಅಂತಹ ಬುಡಕಟ್ಟು ಜನಾಂಗಗಳಲ್ಲಿ ಕರ್ನಾಟಕದಲ್ಲಿ ನಾವು ನಾವು ನೋಡಬಹುದಾದಂತಹ ಬುಡಕಟ್ಟು ಜನಾಂಗ ಅಂದ್ರೆ ಸೋಲಿಗರು, ಜೇನು ಕುರುಬರು, ಕಾಡು ಕುರುಬರು, ಹಾಲಕ್ಕಿ ಒಕ್ಕಲಿಗರು, ಹಾಗೆಯೇ ಹಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗವನ್ನ ನಾವು ಕರ್ನಾಟಕದಲ್ಲಿ ಕಾಣಬಹುದು. ಈ ಸೋಲಿಗರು ಬಿಳಿಗಿರಿ ರಂಗನಾಥ ಬೆಟ್ಟದ ಸುತ್ತಮುತ್ತ ವಾಸ ಮಾಡ್ತಾರೆ. ಸೋಲಿಗ ಎಂತಕ್ಕಂತಹ ಭಾಷೆಯನ್ನ ಮಾತಾಡ್ತಾರೆ. ಇನ್ನು ಜೇನು ಕುರುಬರು ಇವರು ಕೂಡ ದಕ್ಷಿಣ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಭಾಗದ ಕಾಡಿನಲ್ಲಿ ವಾಸ ಮಾಡ್ತಾರೆ. ಇತ್ತೀಚೆಗೆ ಆಸ್ಕರ್ ಪ್ರಶಸ್ತಿ ಪಡೆದ ಆನೆಗೆ ಸಂಬಂಧಪಟ್ಟ ತಮಿಳು ಸಿನಿಮಾದಲ್ಲಿ ಮಾವುತರು ಮಾತನಾಡಿರುವುದು ಇದೇ ಜೇನು ಕುರುಬರ ಭಾಷೆಯನ್ನ. ಇನ್ನು ಕಾಡು ಕುರುಬರು ಇವರು ಕೂಡ ಜೇನು ಕುರುಬರಂತೆ ಅದೇ ಕಾಡಿನಲ್ಲಿ ವಾಸಿಸ್ತಾರೆ. ಹಾಲಕ್ಕಿ ಒಕ್ಕಲಿಗರು ಅಂದ್ರೆ ಇವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಾಸ ಮಾಡ್ತಾರೆ. ಇವರು ಕೂಡ ತಮ್ಮದೇ ಆದ ಕನ್ನಡದಲ್ಲಿ ಮಾತಾಡ್ತಾರೆ. ಪದ್ಮಶ್ರೀ ಪ್ರಶಸ್ತಿ ಪಡೆದ ಸುಕ್ರಿ ಬೊಮ್ಮಗೌಡ ಅವರು ಇದಕ್ಕೆ ಸೇ ಈ ಒಂದು ಬುಡಕಟ್ಟಿನ ಜನಾಂಗಕ್ಕೆ ಸೇರಿದವರು.
ಇನ್ನು ಅಕ್ಕಿ ಪಿಕ್ಕಿ ಬುಡಕಟ್ಟು ಜನಾಂಗ ಅಂದ್ರೆ ಇವರು ಉತ್ತರ ಭಾರತದಿಂದ ತುಂಬಾ ಹಿಂದೆ karnatakaಕ್ಕೆ ವಲಸೆ ಬಂದವರಾಗಿದ್ದಾರೆ. ಇವರಿಗೆ ತಮ್ಮದೇ ಆದ ಬೇರೆ ಭಾಷೆ ಇದೆ. ಇದು ಭಾರತದ karnataka ರಾಜ್ಯದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಬುಡಕಟ್ಟು ಜನಾಂಗಗಳ ಬಗ್ಗೆ ಸಣ್ಣದಾದಂತಹ ಪರಿಚಯ. ಇನ್ನು ಬುಡಕಟ್ಟು ಎಂಬ ಪದ ಆದಿವಾಸಿ ಅಲೆಮಾರಿ ಗುಂಪುಗಳಿಗೆ ಮಾತ್ರ ಅನ್ವಯ ಆಗುವಂಥದ್ದು ಅಲ್ಲ. ಅನೇಕ ಸಂಪ್ರದಾಯಸ್ಥ ಸಮಾಜಗಳು ಕೂಡ ಬುಡಕಟ್ಟಿನ ಸ್ವರೂಪವನ್ನ ಒಳಗೊಂಡಿವೆ. ಈ ಒಂದು ಬುಡಕಟ್ಟು ಜನಾಂಗವನ್ನ ಅಫ್ಘಾನಿಸ್ತಾನದ ಹಜರಾ ಮಂಗೋಲರಲ್ಲಿ ಗ್ರಾಮೀಣ ಬೇಸಾಯಗಾರರು ಮತ್ತು ಪಶು ಸಂಗೋಪಕರು ಎನ್ನುವಂತಹ ಬುಡಕಟ್ಟುಗಳನ್ನ ನಾವು ನೋಡ್ಬೋದು. ಪೂರ್ವ ಆಫ್ರಿಕಾದ ಬಗಂಡಾದಲ್ಲಿಯ, ಮಧ್ಯ ಆಫ್ರಿಕಾದ ರಾಜ್ಯ ರುವಾಂಡಾದಲ್ಲಿ, ಹಾಗೆಯೇ ಪಶ್ಚಿಮ ಆಫ್ರಿಕಾದ ನ್ಯೂಪ್ ರಾಜ್ಯದಲ್ಲಿ ಜನ ಬೇರೆ ಬೇರೆ ಬುಡಕಟ್ಟು ವರ್ಗಗಳಿಗೆ ಸೇರಿದವರು ಕೂಡ ಇದ್ದಾರೆ. ಇರಾನಿನ ಹಜಾರ ಬುಡಕಟ್ಟಿನ ಜನರೆಲ್ಲ ಒಂದೇ ಭಾಷೆಯನ್ನ ಮಾತಾಡ್ತಾ ಇದ್ದು ರಕ್ತ ಸಂಬಂಧದ ಎಳೆಯಿಂದ ಬಂಧಿತರಾಗಿದ್ದಾರೆ. ಅವರಿಗೆ ಒಬ್ಬ ನಾಯಕ ಕೂಡ ಇರ್ತಾನೆ. ಪ್ರಾಚೀನ ಜರ್ಮನರನ್ನ ಬುಡಕಟ್ಟು ಜನರಂತಾನೆ ಪರಿಗಣನೆ ಮಾಡಿದ್ದಾರೆ. ಇನ್ನು ಹದಿಮೂರನೇ ಶತಮಾನದಲ್ಲಿ ಇಂಗ್ಲಿಷರು ಬುಡಕಟ್ಟು ಜೀವನವನ್ನ ಮಾರ್ಪಡಿಸಿಕೊಂಡ ಮೇಲೆ ವೆಲ್ಪರು ಭಾಗಶಃ ಬುಡಕಟ್ಟು ಜನಾಂಗದವರು ಆಗಿದ್ದಾರೆ. ಸ್ಪಾಟರ್ ಬಹುಕಾಲದ ತನಕ ಬುಡಕಟ್ಟು ಸಂಸ್ಕೃತಿಯನ್ನ ಉಳಿಸಿಕೊಂಡು ಬರ್ತಾ ಇದೆ. ಯುರೋಪ್ ನೆಲಸು ನಾಡಾಗಿರ್ತಕ್ಕಂತಹ ನಾಡಾಗಿರುವುದಕ್ಕೆ ಮೊದಲು ಉತ್ತರ ಅಮೆರಿಕಾದಲ್ಲಿ ಬಹುಪಾಲು ಜನ ಬುಡಕಟ್ಟು ಜನರೇ ಆಗಿದ್ರು. ಇಸ್ರೇಲ್ಗಳಲ್ಲಿ ಹನ್ನೆರಡು ಬುಡಕಟ್ಟು ಜನಾಂಗಗಳು ಇವೆ. ಪ್ರಾಚೀನ ಗ್ರೀಕರಲ್ಲೂ ಕೂಡ ಅನೇಕ ಬುಡಕಟ್ಟು ಜನಾಂಗಗಳು ಇದಾವೆ. ಅಮೆರಿಕನ್ ಇಂಡಿಯನ್ನರನ್ನ ಇಂದಿಗೂ ಬುಡಕಟ್ಟು ಜನ ಅಂತಾನೆ ಗುರುತ ಗುರುತಿಸಲಾಗಿದೆ. ಆಫ್ರಿಕಾದ ಸಂಸ್ಕೃತಿ ಸಂಪೂರ್ಣವಾಗಿ ಬುಡಕಟ್ಟು ಸಂಸ್ಕೃತಿನೇ ಆಗಿದೆ. ಬದಲಾದ ಜೀವನ ಮೌಲ್ಯ, ಕೈಗಾರೀಕರಣ, ನಗರೀಕರಣದ ಪ್ರಭಾವದಿಂದ ಬುಡಕಟ್ಟು ಸಮಾಜಗಳು ಜಾತಿಗಳಾಗಿ ಪರಿವರ್ತನೆಗೊಳ್ತಾ ಇದೆ. ಇನ್ನು ಸ್ನೇಹಿತರೆ, ಭಾರತೀಯ ಬುಡಕಟ್ಟುಗಳ ಬಗ್ಗೆ ನಾವು ತಿಳಿಸ್ಬೇಕಂದ್ರೆ ಸಾಂಸ್ಕೃತಿಕವಾಗಿ ಭಾರತೀಯ ಬುಡಕಟ್ಟುಗಳು ವಿಶಿಷ್ಟ ಗುಣವನ್ನ ಉಳ್ಳಂತವಾಗಿವೆ. ಭಾರತದಲ್ಲಿ ಇಂದಿಗೂ ಕೂಡ ಆಹಾರ ಸಂಗ್ರಹಣಾ ಹಂತದಲ್ಲೇ ಬದುಕು ನಡೆಸುತ್ತಿರುವಂತಹ ಅನೇಕ ಬುಡಕಟ್ಟು ಜನಾಂಗಗಳು ಇದ್ದಾವೆ. ಅವರು ನಗರ ಬದುಕಿಗೆ ದೂರ ಇದ್ದು ಕಾಡಿನ ಮಕ್ಕಳಾಗಿ ಸರಳ ಸಾಮಾಜಿಕ ವ್ಯವಸ್ಥೆಯನ್ನ ಹೊಂದಿದ್ದಾರೆ. ಅಂಡಮಾನ್ ದ್ವೀಪವಾಸಿಗಳು ಅಂದ್ರೆ ಕಾಡಾರರು. ಅಂಡಮಾನ್ ದ್ವೀಪವಾಸಿಗಳು ಉತ್ತಮ ನೆಲೆ ದೊರಕಿಸಿಕೊಳ್ಳುವುದಕ್ಕಾಗಿ, ಒಳ್ಳೆಯ ಆಹಾರ ಪಡೆಯುವುದಕ್ಕಾಗಿ ಸ್ಥಳದಿಂದ ಸ್ಥಳಕ್ಕೆ ಹರಿದಾಡ್ತಾರೆ. ಆದ್ರೆ ಈ ಸಂಚಾರ ಗೊತ್ತಾದ ಗಡಿ ರೇಖೆಯೊಳಗೆ, ಅವರಿಗೆ ಗೊತ್ತಿರುವಂತಹ ಗಡಿ ರೇಖೆಯ ಒಳಗಡೆನೆ ನಡೀತಾ ಇರುತ್ತೆ. ಕೆಲವು ಬುಡಕಟ್ಟುಗಳು ಹುಲ್ಲುಗಾವಲು ಜೀವನ ನಡೆಸ್ತಾ ಇದ್ದಾರೆ. ನಾಗರಿಕತೆಯ ಸ್ಪರ್ಶವೇ ಇಲ್ಲದಿರುವ ಸಂಕೀರ್ಣ ಮಾದರಿಯ ಸಾಮಾಜಿಕ ವ್ಯವಸ್ಥೆ ಹೊಂದಿದ ಜನ ಇವರಾಗಿದ್ದಾರೆ. ಗುಡ್ಡ ಬೆಟ್ಟಗಳಲ್ಲಿ ವಾಸ ಮಾಡ್ತಾ ಸ್ಥಳಾಂತರ ಕೃಷಿ ಕ್ರಮ ಉಳಿಸಿಕೊಂಡು ಪ್ರಗತಿಪರ ಸಾಮಾಜಿಕ ವ್ಯವಸ್ಥೆಯನ್ನ ಹೊಂದಿರುವಂತಹ ಬುಡಕಟ್ಟುಗಳು ಇವಾಗಿವೆ.
ಉದಾಹರಣೆಗೆ ಕಾಸಿ ಮತ್ತೆ ನಾಗ. ಈ ಕೆಲವು ಬುಡಕಟ್ಟುಗಳು ಕೃಷಿಯನ್ನೇ ಪ್ರಧಾನ ವೃತ್ತಿಯಾಗಿ ಅವಲಂಬಿಸಿದ್ದು ಹೆಚ್ಚು ಅಭಿವೃದ್ಧಿಪರವಾದ ಸಾಮಾಜಿಕ ವ್ಯವಸ್ಥೆಯನ್ನ ಹೊಂದಿದ್ದು ನಾಗರಿಕ ಜೀವನದಿಂದ ಪ್ರಭಾವಿತವಾಗಿವೆ. ಉದಾಹರಣೆಗೆ ಗೊಂಡರು, ಬಿಲ್ಲ, ಸಂತಾಲ, ಒರಾಹೋ ಮೊದಲಾದಂತಹವು. ವೈದ್ಯ ವೈವಿಧ್ಯತೆಯಲ್ಲಿ ಏಕತೆ ಭಾರತೀಯ ಸಂಸ್ಕೃತಿಯ ವೈಶಿಷ್ಟ್ಯ. ಇಲ್ಲಿಯ ಬುಡಕಟ್ಟುಗಳು ಭಾರತದ ವಿವಿಧ ಭಾಗಗಳಲ್ಲಿ ಚದುರಿದಂತೆ ನೆಲೆಸಿದ್ದರೂ ಇವುಗಳು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಜೀವನದ ಜೀವನದಲ್ಲಿ ಗುರುತಿಸಬಹುದಾದಂತಹ ಅನೇಕ ಸಾಮ್ಯತೆಗಳನ್ನು ನಾವು ಕಾಣಬಹುದು. ಸ್ನೇಹಿತರೆ, ಬನ್ನಿ ಅಂತಹ ಬುಡಕಟ್ಟು ಜನಾಂಗಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಬಿಲ್ಲರು ಬುಡಕಟ್ಟು ಜನಾಂಗದ ಬಗ್ಗೆ. ಈ ಬಿಲ್ಲರು ಭಾರತದ ಬುಡಕಟ್ಟುಗಳ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಈ ಬಿಲ್ಲ ಬುಡಕಟ್ಟು ಜನರನ್ನ ಬಿಲಾಲ ಹಾಗೂ ಬಿಲ್ ಗರಾಸಿಯಾ ಅಂತ ಕೂಡ ಕರೀತಾರೆ. ಎರಡ್ ಸಾವಿರದ ಒಂದರ ಜನಗಣತಿ ಪ್ರಕಾರ ಗುಜರಾತ್ನಲ್ಲಿ ಮೂರು ಲಕ್ಷದ ನಾನೂರ ನಲವತ್ತೊಂದು ಸಾವಿರದ ಒಂಬೈನೂರ ನಲವತ್ತೈದು ಜನರನ್ನ ಹೊಂದಿತ್ತು. ಇನ್ನು ಮಧ್ಯಪ್ರದೇಶದಲ್ಲಿ ಆ ಜನಗಣತಿ ಪ್ರಕಾರ ನಾಲ್ಕು ಲಕ್ಷದ ಆರ್ನೂರ ಹತ್ತೊಂಬತ್ತು ಸಾವಿರದ ಅರವತ್ತೆಂಟು ಬುಡಕಟ್ಟು ಜನರನ್ನ ಒಳಗೊಂಡಿದೆ. ಹೀಗೆ ನಾವು ಜನಗಣತಿಯ ಲೆಕ್ಕದಲ್ಲಿ ಕೂಡ ಈ ಬುಡಕಟ್ಟು ಜನಾಂಗವನ್ನ ಎಣಿಕೆ ಮಾಡಲಾಗ್ತಾ ಇದೆ. ಕರ್ನಾಟಕದಲ್ಲಿ ಬಿಲ್ಲರ ಸಂಖ್ಯೆ ಕಂಡು ಬಂದಿದ್ದು, ಅವರು ಎರಡನೆಯ ಒಂದು ಹೆಚ್ಚು ಜನರು ವಾಸ ಮಾಡ್ತಾ ಇರೋದನ್ನ, ಹೆಚ್ಚು ಸ್ಥಾನವನ್ನ ಹೊಂದಿರೋದನ್ನ ನಾವು ಕಾಣಬಹುದು. ಈ ಬಿಲ್ಲರು ಭಾರತದ ಪುರಾತನದಲ್ಲಿ ಬುಡಕಟ್ಟುಗಳಲ್ಲಿ ಒಂದಾಗಿದ್ರು. ಮೂಲತಃ ಪ್ರೋಟೋ ಆಸ್ಟ್ರಲಾಯ್ಡ್ ಜನಾಂಗಕ್ಕೆ ಸೇರಿದವರಾಗಿದ್ದಾರೆ ಈ ಬಿಲ್ಲರು. ವೇದ ಪುರಾಣಗಳಲ್ಲಿಯೂ ಕೂಡ ಈ ಬುಡಕಟ್ಟಿನ ಜನರನ್ನ ಉಲ್ಲೇಖ ಮಾಡಲಾಗಿದೆ. ಈ ಜನರು ಇಂದಿನ ಇಸ್ರೇಲ್ ವಲಯದಿಂದ ವಲಸೆ ಬಂದಿರಬಹುದು ಅಂತ ಕೂಡ ಪರಿಗಣಿಸಲಾಗಿದೆ. ಬಿಲ್ಲರು ಎಂಬ ಹೆಸರು ದ್ರಾವಿಡ ಭಾಷೆಯ ಬಿಲ್ಲಿನಿಂದ ಬಳಕೆಗೆ ಬಂದಿರಬಹುದು ಅಂತ ಕೂಡ ಊಹಿಸಲಾಗಿದೆ. ಇಂದಿಗೂ ಈ ಜನರು ಬಿಲ್ಲುಗಾರಿಕೆಗೆ ಹೆಸರುವಾಸಿಯಾಗಿದ್ದಾರೆ ಬಿಲ್ಲರು. ಬಿಲ್ಲರು ಇಂದು ಹಿಂದುಳಿದ ಬುಡಕಟ್ಟಿನಲ್ಲಿ ಇದ್ದು ಆರಂಭದಲ್ಲಿ ಬಲಿಷ್ಠರಾಗಿದ್ದರು. ರಾಜ ಸಂಸ್ಥಾನಗಳನ್ನ ಸ್ಥಾಪಿಸಿಕೊಂಡಿದ್ರು. ರಾಜ ಪುಟಾಣದ ದುಂಗಾರ್ಪುರ್, ಬನಾಸ್ವಾಡ ಮತ್ತು ಪ್ರತಾಪ್ಗಢ ಇವರ ರಾಜ್ಯಗಳಾಗಿದ್ವು. ನಂತರ ರಜಪೂತರಿಂದ ಆಕ್ರಮಿಸಲ್ಪಡ್ತಾರೆ ಈ ಒಂದು ಬಿಲ್ಲರು. ಈ ಸಂಕೇತವಾಗಿ ಬಿಲ್ಲರು ರಜಪೂತರಿಗೆ ಸಿಂಹಾಸನಾರೋಹಣವಾಗಿ ರಕ್ತದ ತಿಲಕ ಬಿಡುವ ಪದ್ಧತಿ ಕೂಡ ಇದೆ. ಆ ನಂತರ ರಜಪೂತರು ಬಿಲ್ಲರ ಸಾಹಸ ಪ್ರವೃತ್ತಿಯನ್ನ ಮನಗಂಡು ಇವರ ಮುಖ್ಯರೊಡನೆ ವಿವಾಹ ಸಂಬಂಧಗಳನ್ನ ಬೆಳೆಸ್ತಾರೆ. ಇದರಿಂದಾಗಿ ಉಂಟಾದ ಬಿಲ್ಲರ ಮೇಲ್ವರ್ಗವನ್ನ ಬಿಲಾಳ ಅಂತ ಕೂಡ ಕರೆಯಲಾಗಿದೆ. ನಂತರ ರಜಪೂತರೊಡಗಿನ ಸಂಬಂಧ ಬಿಗಡಾಯಿಸಿದ್ದಲ್ಲದೆ ಮರಾಠ ಮತ್ತು ಮುಸ್ಲಿಮರೊಡನೆ ವಿರಸ ಉಂಟಾಗುತ್ತೆ ಈ ಬಿಲ್ಲರೊಂದಿಗೆ.
ಮೊಘಲರ ಆಳ್ವಿಕೆಯಲ್ಲಿ ಬಿಲ್ಲರ ಹಲವು ಸಮೂಹಗಳು ಇಸ್ಲಾಂ ಧರ್ಮಕ್ಕೆ ಮತಾಂತರ ಕೂಡ ಗೊಳ್ತವೆ. ಮೊಘಲರ ಅವಧಿಯಲ್ಲಿ ಉಳಿದ ಬಿಲ್ವರು ಕ್ರಮೇಣ ಹಿಂಜರಿದು ಅರಣ್ಯಗಳನ್ನು ಕೂಡ ಆಶ್ರಯಿಸಿ ದರೋಡೆ ಡಕಾಯಿತಿಗಳಲ್ಲಿ ಕೂಡ ತೊಡಗಿಕೊಳ್ತಾರೆ. ನಂತರ ಬ್ರಿಟಿಷರ ಆಳ್ವಿಕೆಯಲ್ಲಿ ದಂಗೆ ಎದ್ದು ಇವರನ್ನ ಬ್ರಿಟಿಷರಿಗೆ ನಿರ್ದಯವಾಗಿ ಅಡಗಿಸ್ತಾರೆ ಇವರನ್ನ. ಈ ಜನರು ಹಿಂದೂ ಜಾತಿ ಪದ್ಧತಿಯಲ್ಲಿ ವಿಲೀನಗೊಳ್ಳದೆ ಪ್ರತ್ಯೇಕವಾಗಿ ಉಳಿದುಕೊಂಡಿದ್ದಾರೆ. ಸ್ನೇಹಿತರೆ, ಈ ಬಿಲ್ಲರು ಎಲ್ಲೆಲ್ಲಿ ವಾಸ ಮಾಡ್ತಿದ್ದಾರೆ ಅಂದರೆ ಮಧ್ಯಪ್ರದೇಶ, ಗುಜರಾತ್, karnataka, ರಾಜಸ್ಥಾನ ಮತ್ತು ತ್ರಿಪುರಾಗಳಲ್ಲಿ ನಾವು ಇವರನ್ನು ಕಾಣಬಹುದು. ಹಾಗೆಯೇ ಇವರನ್ನು ಪರಿಶಿಷ್ಟ ಬುಡಕಟ್ಟು ಜನರು ಅಂತಲೇ ಪರಿಗಣಿಸಲಾಗಿದೆ. ಬಿಲ್ಲರು ಮಧ್ಯಪ್ರದೇಶದ ಪಶ್ಚಿಮದ ಜಿಲ್ಲೆಗಳಾದಂತಹ ಜುಬುವಾ, ಧಾರ್, ಖರ್ಗಾಮ್, ಕಾಂಡ್ವಾ, ರತ್ಲಾಮ್, ಪೂರ್ವ ಗುಜರಾತಿನ ಜಿಲ್ಲೆಗಳಾದ ಪಂಚ್ಮಹಲ್, ದಾಂಗ್, ಬರೂಚ್, ಸಬರ್ಕಾಂತ ಮತ್ತು ಬನಾಸ್ಕಾಂತ, ದಕ್ಷಿಣ ರಾಜಸ್ಥಾನದ ದುಂಗರ್ಪುರ್, ಬನಾ ಬನಾಸ್ವಾಡ ಮತ್ತು ಉದಯಪುರ ಜಿಲ್ಲೆಗಳಲ್ಲಿ ಇವರು ಕೇಂದ್ರೀಕೃತಗೊಂಡಿದ್ದಾರೆ. ಈ ವಲಯವನ್ನು ರಾಜ್ಯಾಂಗದ ಐದನೆಯ ಶೆಡ್ಯೂಲ್ ಪ್ರಕಾರ ಪರಿಶಿಷ್ಟ ಪ್ರದೇಶ ಅಂತ ಪರಿಗಣನೆ ಮಾಡಿದ್ದಾರೆ. ಕರ್ನಾಟಕದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಮೂಲ ನಿವಾಸಿಗಳಾಗಿದ್ದಾರೆ ಇವರು. ಇವರು ತಮ್ಮನ್ನು ಬಿಲ್ಲರು ಅಂತ ಕರೆದುಕೊಂಡಿದ್ದಾರೆ. ಇವರ ದೈಹಿಕ ಲಕ್ಷಣಗಳು ಅಂದರೆ ದೈಹಿಕವಾಗಿ ಇವರು ಗಿಡ್ಡವಾಗಿರ್ತಾರೆ, ಹಾಗೆಯೇ ತುಂಬಾ ದೃಢಕಾಯರಾಗಿರ್ತಾರೆ. ಬಿಲ್ಲರ ಮೈಬಣ್ಣ ಕಪ್ಪು, ಅಗಲವಾದ ಮತ್ತು ಚಪ್ಪಟೆಯ ಮೂಗನ್ನು ಹೊಂದಿದ್ದು ಇವರ ಸರಾಸರಿ ಎತ್ತರ ಐದು ಪಾಯಿಂಟ್ ನಾಲ್ಕು ಅಡಿಗಳಾಗಿರ್ತವೆ. ಸಾಧಾರಣವಾದ ಕೈಗಳು ಮತ್ತು ನೀಳವಾದ ಕಾಲುಗಳು. ಇಂತಹ ಕಾಲುಗಳುಳ್ಳ ಬಿಲ್ಲರು ಕಾಡು ಮೇಡುಗಳಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಲಿಬೇಕಾದರೆ ಕಡಿದಾದ ಬೆಟ್ಟದ ಇಳಿಜಾರುಗಳಲ್ಲಿ ಏರುವಾಗ ಇಳಿಯುವಾಗ ಜಾರಿ ಬೀಳದಂತೆ ಸುಲಭವಾಗಿ ನಡೆದಾಡಬಲ್ಲರು. ನೀಳವಾದ ತಲೆಯ ಬುರುಡೆ, ಅಲೆಯಂತಿರುವ ತಲೆಯ ಕೂದಲು ಹಾಗೂ ಹೊರಚಾಚಿದ ದಪ್ಪ ತುಟಿಗಳು ಇವರ ಪ್ರಮುಖ ದೈಹಿಕ ಚಹರೆಗಳಾಗಿವೆ. ಇನ್ನು ಇವರ ಆಹಾರ ಪದ್ಧತಿ ಬಂದರೆ ಇವರು ಮಾಂಸಾಹಾರಿಗಳು. ಬೇಟೆ ಮಾಡಿದ ಪ್ರಾಣಿಗಳ ಮಾಂಸವನ್ನು ತಿನ್ನುತ್ತಾರೆ ಇವರು. ಧಾನ್ಯಗಳು ದೊರೆಯದೆ ಹಾಗೂ ಅರಣ್ಯ ಪ್ರದೇಶಗಳಲ್ಲಿ ಗೆಡ್ಡೆ ಗೆಣಸು, ಹಣ್ಣು ಕಾಯಿಗಳು ಮತ್ತು ಕೆಲವು ಸಸ್ಯದ ಎಲೆಗಳನ್ನು ತಿಂದು ಜೀವನ ಮಾಡ್ತಾರೆ. ಇತ್ತೀಚೆಗೆ ಕೃಷಿ ಬೆಳೆಗಳಿಂದ ದೊರೆತ ಆಹಾರ ಪದಾರ್ಥಗಳನ್ನು ಬೆಳೆಸ್ ಬಳಸ್ತಾ ಇದ್ದಾರೆ. ಇವರು ಮದ್ಯಪಾನಿಗಳು ಆಗಿದ್ದು ಸ್ಥಳೀಯವಾಗಿ ದೊರೆಯುವಂತಹ ಮಹುವಾ ಎಂಬ ಜಾತಿಯ ಗಿಡದಿಂದ ತಯಾರಿಸಿದ ಮದ್ಯವನ್ನ ಸೇವಿಸ್ತಾರೆ. ಇನ್ನು ಇವರ ಉಡುಪಿನ ವಿಚಾರಕ್ಕೆ ಬಂದಾಗ ಪುರುಷರು ಸೊಂಟದ ಸುತ್ತಲೂ ಕಟ್ಟುವ ದಟ್ಟಿಯನ್ನ ಮತ್ತು ತಲೆಗೆ ಪೇಟವನ್ನ ಸುತ್ತಕೊಳ್ತಾರೆ.
ಅಂಗಿ ಧರಿಸುವುದು ಇವರು ತುಂಬಾನೇ ಕಡಿಮೆ. ಇನ್ನು ಸ್ತ್ರೀಯರು ಅಂದ್ರೆ ಪರಕಾರ ಮತ್ತು ಕುಪ್ಪಸಗಳನ್ನ ತೊಡುವುದರ ಜೊತೆಗೆ ತಲೆಗೆ ಹೊದಿಕೆ ಹಾಕಿಕೊಳ್ತಾರೆ. ಕೊರಳಿಗೆ ಬೆಳ್ಳಿಯ ಸರ, ಕೈಗಳಿ ಕೈಗಳಿಗೆ ದಂತದ ಬಳೆ, ಬೆಳ್ಳಿಯ ಕಡಗ, ಬೆರಳುಂಗರ ಹಾಗೂ ಕಾಲು ಕಡಗಗಳು ಸ್ತ್ರೀಯರ ಧರಿಸುವಂತಹ ಆಭರಣಗಳಾಗಿವೆ. ಇನ್ನು ಇವರ ವಸತಿ ವಿಷಯಕ್ಕೆ ಬಂದಾಗ ಬಿಲ್ಲರು ವಸತಿಗಳ ಅತಿ ವಿರಳವಾಗಿ ಹಂಚಿಕೆಯಾಗಿದ್ದು ಒಂದು ಮನೆಯಿಂದ ಮತ್ತೊಂದು ಮನೆಗೆ ಪ್ರತ್ಯೇಕಗೊಂಡಿರ್ತವೆ. ಹುಲ್ಲುಗಾವಲುಗಳಲ್ಲಿ ಅಥವಾ ಮಳೆ ನೀರು ಸಿಗುವ ಕೆರೆ, ಹಳ್ಳ, ತೊರೆಗಳ ಬಳಿ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ತಾರೆ. ಹಬ್ಬ ಆಚರಣೆಗಳಲ್ಲಿ ಮಾತ್ರ ಇವರುಗಳು ಒಟ್ಟುಗೂಡ್ತಾರೆ. ಇನ್ನು ಇವರ ಆರ್ಥಿಕ ಜೀವನ ಅಂದರೆ ಈ ಮುಂಚೆ ಕಾಡನ್ನು ಸ್ವೇಚ್ಛೆಯಾಗಿ ಬಳಕ ಬಳಕೆ ಮಾಡ್ಕೊಳ್ತಾ ಇದ್ರು. ಮರ ಗಿಡಗಳನ್ನು ನಾಶ ಮಾಡೋದ್ರ ಜೊತೆಗೆ ಬೇಟೆಯಾಡುವ ಮೂಲಕ ಪ್ರಾಣಿಗಳನ್ನು ಕೊಲ್ತಾ ಇದ್ರು. ಬೇಟೆ ಅವರ ಪ್ರಮುಖ ಕಸುಬಾಗಿತ್ತು. ಬೇಟೆಯಾಡುವುದರಲ್ಲಿ ಇವರು ತುಂಬಾನೇ ನಿಪುಣರಾಗಿದ್ದರು. ಅವುಗಳ ಹೆಜ್ಜೆಗಳ ಗುರುತಿನ ಮೂಲಕ ತಿಳಿದು ಅವುಗಳ ನೆಲೆಯನ್ನು ಪತ್ತೆ ಮಾಡುವ ಹಾಗೂ ಸೂಕ್ತವಾದಂತಹ ಸ್ಥಳದಲ್ಲಿ ಅವುಗಳನ್ನು ಕೊಲ್ಲುವ ಚತುರತೆಯನ್ನು ಹೊಂದಿದ್ರು. ಚಿರತೆಗಳನ್ನು ಬೆನ್ನಟ್ಟಿ ಖಡ್ಗಗಳಿಂದ ಅವನ್ನ ಕೊಲ್ತಾ ಇದ್ರು. ಬೇಟೆಯ ಜೊತೆಗೆ ಕೆಲವು ಪಂಗಡದವರು ಅರಣ್ಯ ವಸ್ತುಗಳ ಸಂಗ್ರಹಣೆಯನ್ನು ಧರಿಸ್ತಾ ಇದ್ರು. ಅರಣ್ಯಗಳಲ್ಲಿ ಗೆಡ್ಡೆಗೆಣಸು, ಅಂಟು, ಜೇನು, ಮರದ ತೊಗಟೆ ಇತ್ಯಾದಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಬೇರೆಯವರಿಗೆ ವಿಕ್ರಯಿಸಿಯೋ ಅಥವಾ ಸಾಟಿ ಮಾಡುವ ರೂಪದಲ್ಲಿ ತಮಗೆ ಬೇಕಾದಂತಹ ಬಟ್ಟೆ, ಆಹಾರ ವಸ್ತುಗಳನ್ನು ಪಡೆದುಕೊಳ್ತಾ ಇದ್ರು. ಆದರೆ ಇತ್ತೀಚೆಗೆ ಬಿಲ್ಲರ ವೃತ್ತಿ ಬದಲಾವಣೆ ಆಗಿದ್ದು ಅವರು ಒಂದೆಡೆ ಸ್ಥಿರವಾಗಿ ನೆಲೆಸಿ ಕೃಷಿಕರಾಗಿ, ಕೃಷಿ ಕಾರ್ಮಿಕರಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಜೋಳ, ರಾಗಿ, ಸಜ್ಜೆ ಮೊದಲಾದ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಜೊತೆಗೆ ಕುರಿ, ಮೇಕೆ, ಕೋಳಿ, ದನ ಕರುಗಳನ್ನು ಕೂಡ ಸಾಕ್ತಾ ಇದ್ದಾರೆ. ಆ ಒಂದು ರೂಢಿಯನ್ನು ಕೂಡ ರೂಢಿಸಿಕೊಂಡಿದ್ದಾರೆ. ಈಗ ಉದ್ಯೋಗ ಇಲ್ಲದಿದ್ದಾಗ ಕಾಡಿಗೆ ಹೋಗುವ ಬದಲು ಪಟ್ಟಣಗಳಿಗೆ ಕೂಡ ಇವರು ಕೂಲಿ ಹುಡುಕೋದಿ ಹುಡುಕೊಂಡು ಬರ್ತಾ ಇದ್ದಾರೆ. ಇನ್ನು ಇವರು ದ್ರಾವಿಡರಿಂದ ಪ್ರಭಾವಿತಗೊಂಡು ಹಿಂದೂ ದೇವತೆ ದೇವರುಗಳ ಆರಾಧನೆ ಕೂಡ ಮಾಡ್ತಾರೆ. ಸ್ಥಳೀಯವಾಗಿ ಮಹತ್ವವುಳ್ಳ ದೇವರ ಪೂಜೆ ಹಾಗೂ ಮರಾಠಿಗರ ಯುದ್ಧ ದೇವತೆಗಳನ್ನ ಇವರು ಪೂಜೆ ಮಾಡ್ತಾರೆ. ತಮ್ಮ ವಂಶಸ್ಥರ ಅಥವಾ ಕುಲಸ್ಥರೊಡನೆ ವಿವಾಹ ಸಂಬಂಧ ಇರೋದಿಲ್ಲ. ಬದಲಾಗಿ ಭಿನ್ನ ಗೋತ್ರದವರೊಡ ಭಿನ್ನ ಗೋತ್ರದ ಅವರೊಡನೆ ವಿವಾಹ ಸಂಬಂಧವನ್ನ ಮಾಡ್ಕೊಳ್ತಾರೆ. ಇವರಲ್ಲಿ ಬಾಲ್ಯ ವಿವಾಹ ಪದ್ಧತಿ ಕೂಡ ನಿಷಿದ್ಧ. ವರನ ಪಿತೃಗಳು ವಧುವಿನ ಪಿತೃಗಳಿಗೆ ದಕ್ಷಿಣೆ ಕೊಟ್ಟು ವಿವಾಹ ಮಾಡಿಕೊಳ್ಳುವ ಪದ್ಧತಿ ಇಂದಿಗೂ ರೂಢಿಯಲ್ಲಿ ಇದೆ. ವಿಧವಾ ವಿವಾಹ ಮತ್ತು ವಿವಾಹ ವಿಚ್ಛೇದನ ಪದ್ಧತಿಗಳು ಸಹ ಸರಳವಾಗಿ ಇದ್ದು ಅವು ಕೂಡ ರೂಢಿಯಲ್ಲಿ ಇವೆ. ಕೆಲವೊಮ್ಮೆ ವಧು ದಕ್ಷಿಣೆಯನ್ನು ಕೊಡಲಾಗದೆ ಕನ್ಯಾ ಅಪಹರಣವೂ ಕೂಡ ನಡೆಯುವುದು ಇದೆ. ಬಿಲ್ಲರು ಭೂತ, ಪ್ರೇತ, ತಂತ್ರ ಮಂತ್ರಗಳಲ್ಲಿ ಅತಿ ಹೆಚ್ಚು ನಂಬಿಕೆಯನ್ನು ಹೊಂದಿರ್ತಾರೆ. ಇವರು ಯಾವುದೇ ಆಚರಣೆಗಳಿಗೆ ಬ್ರಾಹ್ಮಣರನ್ನ ಬಳಕೆ ಮಾಡಿಕೊಳ್ಳೋದಿಲ್ಲ. ಬಿಲ್ಲರ ಸಮಾಜದಲ್ಲಿ ಮೂರು ವ್ಯಕ್ತಿಗಳು ಅತಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಶೂದ್ರ ದೇವತಾರಾಧಕರಾದ ಬದ್ವ, ಇವರನ್ನ ರೋಗಗಳನ್ನು ವಾಸಿ ಮಾಡುವ ಸಾಮರ್ಥ್ಯ ಹೊಂದಿದವರಂತ ಭಾವಿಸ್ತಾರೆ. ಇನ್ನು ಎರಡನೆಯ ವ್ಯಕ್ತಿ ಪೂಜಾರು, ಇವರು ದೇವರ ಪೂಜೆಯನ್ನು ನಿರ್ವಹಿಸುವವರು. ಮೂರನೆಯವರು ಅಂದರೆ ಕೊತ್ವಾಲ್. ಗ್ರಾಮದಲ್ಲಿ ಯಾರಾದರೂ ಮೃತರಾದಾಗ ಇವರು ತಮಟೆಯನ್ನು ಬಾರಿಸ್ತಾರೆ. ಈ ಬಿಲ್ಲರ ಸಮಾಜದಲ್ಲಿ ಇಂದಿನ ಆಡಳಿತ ಪದ್ಧತಿ ಅಥವಾ ಆಡಳಿತ ಕ್ರಮ ಯಾವ ರೀತಿಯಾಗಿ ರೂಢಿಯಲ್ಲಿದೆ ಅನ್ನೋದನ್ನು ನಾವು ಕೂಡ ಕಾಣ್ಬೋದು. ಸಮಾಜದ ಗಣ್ಯ ವ್ಯಕ್ತಿಗಳು ಅಂದರೆ ಪಟೇಲರು ಅಥವಾ ತದ್ವಿ ಅಂದರೆ ಮುಖ್ಯಸ್ಥ, ಕೊತ್ವಾಲ್ ಹಾಗೂ ಹಿರಿಯರಾಗಿರ್ತಾರೆ.
ಇನ್ನು ಇತ್ತೀಚಿನ ಬೆಳವಣಿಗೆಗಳು ಅಂದರೆ ಗ್ರಾಮ ಪಂಚಾಯಿತಿ ಸದಸ್ಯರಲ್ಲಿ ಬಿಲ್ಲರು ಸಹ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದಾರೆ. ಇವರ ಒಂದು ಜನಾಂಗಗಳಲ್ಲಿ ಶಿಶು ವಿವಾಹ ನಿಷಿದ್ಧ ಆಗಿದೆ. ಪುರುಷರು ಮತ್ತು ಸ್ತ್ರೀಯರು ಸಮಾನವಾದ ಹಕ್ಕುಗಳನ್ನು ಪಡ್ಕೊಂಡಿರ್ತಾರೆ. ಸತ್ತ ವ್ಯಕ್ತಿಯನ್ನ ಸುಡುವಂತಹದ್ದು, ಅವನ ಆಸ್ತಿ ಅಸ್ಥಿಯನ್ನ ನೀರಿನಲ್ಲಿ ಬಿಡುವ ಸಂಪ್ರದಾಯವನ್ನ ಇವರು ರೂಢಿಸಿಕೊಂಡಿರ್ತಾರೆ. ಇತ್ತೀಚೆಗೆ ಬಿಲ್ಲರ ಸಮಾಜದಲ್ಲಿ ಆಧುನಿಕತೆಯು ಹಾಸುಹೊಕ್ಕಾಗಿರೋದನ್ನ ನಾವು ಕಾಣಬಹುದಾಗಿದೆ. ಹಾಗೆಯೇ ರಾಜಕೀಯವಾಗಿ ಕೂಡ ಪ್ರಬಲರಾಗ್ತಿದ್ದಾರೆ ಬಿಲ್ಲರು. ಇದಾಗಿದೆ ಸ್ನೇಹಿತರೆ, ಭಾರತದ karnataka ರಾಜ್ಯದಲ್ಲಿ ವಾಸಿಸುತ್ತಿರುವಂತಹ ಬಿಲ್ಲರು ಬುಡಕಟ್ಟು ಜನಾಂಗದ ಬಗ್ಗೆ ಸಂಪೂರ್ಣ ಮಾಹಿತಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.